ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬೇಸಿಗೆಯಲ್ಲೂ ಹಿಮ ಸುರಿಯುತ್ತಿರುವ ದೃಶ್ಯ ಚಿಂತಾಮಣಿ ತಾಲೂಕಿನ ಯನಮಲಪಾಡಿ ಗ್ರಾಮದಲ್ಲಿ ಕಂಡುಬಂತು. ಯನಮಲಪಾಡಿ ಗ್ರಾಮದಲ್ಲಿ ಬೆಳ್ಳಂಬೆಳಗ್ಗೆ ದಟ್ಟವಾದ ಹಿಮ ಸುರಿಯುತ್ತಿದ್ದು, ಏಳು ಗಂಟೆಯಾದರೂ ಸೂರ್ಯನ ದರ್ಶನವಾಗಲಿಲ್ಲ. ಬೇಸಿಗೆ ಕಾಲದಲ್ಲಿ ಹಿಮ ಸುರಿಯುತ್ತಿರುವ ಬಗ್ಗೆ ಜನ ಅವರವರ ಮಾತಿನಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಬೇಸಿಗೆಯಲ್ಲೂ ಇಬ್ಬನಿ ಸುರಿಯುತ್ತಿರುವ ಬಗ್ಗೆ ಹಲವಾರು ಜನ ಆಶ್ಚರ್ಯ ವ್ಯಕ್ತಪಡಿಸಿದರು. ಕೆಲವರು ಹವಾಮಾನ ವೈಪರೀತ್ಯದಿಂದ ಮಂಜು ಸುರಿಯುತ್ತಿದೆ ಎಂದು ಹೇಳುತ್ತಿರುವ ದೃಶ್ಯನೂ ಕಂಡುಬಂತು. ಯನಮಲಪಾಡಿ ಆಂಧ್ರ ಪ್ರದೇಶದ ಗಡಿ ಭಾಗಕ್ಕೆ ಅಂಟಿಕೊಂಡಿದ್ದು, ಇಲ್ಲಿಯೂ ಹನ್ನೊಂದು ಗಂಟೆಯಾದರೆ ಸಾಕು ಬಿಸಿಲಿನ ತಾಪ ಹೆಚ್ಚಾಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ಬೆಳ್ಳಂಬೆಳಗ್ಗೆ ದಟ್ಟವಾದ ಮಂಜು ಆವರಿಸಿರುವ ದೃಶ್ಯವನ್ನು ನೋಡಿ ಮಂಜಿನ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದು, ಅವರವರಿಗೆ ತೋಚಿದ್ದು ಹೇಳುತ್ತಿರುವ ದೃಶ್ಯ ಕಂಡುಬಂತು.